ಕಾರ್ಯಕರ್ತರನ್ನ ಮನ್ಸಿಗೆ ನೋವು ಮಾಡಿ ಅವರು ಸಂಘಟನೆಗೆ ಹೆಚ್ಚು ಒತ್ತು ಕೊಡದೆ ಸೋತ್ ನಂತರ ಈ ಕ್ಷೇತ್ರ ಬಿಟ್ಟು ಹೊರಗಡೆ ಹೋದ್ರು. ಹಾಗಾಗಿ ಇಲ್ಲಿನ ನಿಷ್ಠಾವಂತ ಕಾರ್ಯಕರ್ತರು ಸ್ವಲ್ಪ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸಂಘಟನೆಗೆ ಸ್ವಲ್ಪ ನಮ್ಗೆ ಪೆಟ್ಟಾಗಿದೆ. ಆದ್ರೆ ಚಂದ್ರಶೇಖರ್ ಇಲ್ಲಿ ಏನು ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಮುಕ್ತ ಮುನಿಯಪ್ಪಣ್ಣವರು ಅವ್ರನ್ನೇ ಅಧ್ಯಕ್ಷರು ಮಾಡ್ಬೇಕಂತ ಹೇಳಿದ್ರು. ಅವ್ರ ಮಾತಿಗೆ ಗೌರವವನ್ನು ಕೊಟ್ಟು ನಾವು ಅವ್ರ ಅಧ್ಯಕ್ಷರು ಮಾಡಿದ್ದೀವಿ. ಆದ್ರೆ ಏನು ಚಂದ್ರಶೇಖರ್ ಅವ್ರಿಗೆ ಸ್ವಲ್ಪ ಆರ್ಥಿಕವಾಗಿ ಶಕ್ತಿ ಕಡಿಮೆ ಇರ್ಬೋದು. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಈ ಪಕ್ಷದ ಬಗ್ಗೆ ಬಹಳ ನಿಷ್ಠೆ ಮತ್ತೆ ಪ್ರಾಮಾಣಿಕತೆ ಇದ್ದು ಕೆಲಸ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಕಾರ್ಪೊರೇಟರ್ಗಳ ಕೆಲಸ ಮಾಡಿರ್ತಕ್ಕಂಥವ್ರು, ಹಿಂದೆ ಅಧ್ಯಕ್ಷರ ಕೆಲಸ ಮಾಡಿರ್ತಕ್ಕಂಥವ್ರು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಅವರು ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಯಾರು ಸಹ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡದೆ ಇನ್ನು ಕೆಲವರು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಅವರು ಬಹಳ ಜನರನ್ನು ಕರೆದಿದ್ದಾರೆ. ಆದ್ರೆ ಅವರು ಕೆಲಸ ಮಾಡೋದಿಲ್ಲ. ಅವ್ರೇನ್ ಈ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಶಕ್ತಿ ಕುಂಚಂತ ಕೆಲಸವನ್ನ ಏನ್ ಮಾಡಿದ್ದಾರೆ. ಈ ಒಂದು ಸಭೆ ಯಶಸ್ವಿ ಆಗದೆ ಹೋದ್ರೆ ಮತ್ತೆ ಇನ್ನೊಬ್ರಿಗೆ ಯಾರಿಗೋ ಅಧ್ಯಕ್ಷರು ಮಾಡ್ತಾರೆ ಅಂತ ಅವ್ರು ಹಗಲು ಕನಸು ಕಾಣ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಅಧ್ಯಕ್ಷ ಬದಲಾವಣೆ ಇಲ್ಲ. ಏನು ಚಂದ್ರಶೇಖರ್ ಅವ್ರಿಗೆ ನಾವು ತಾವೆಲ್ಲ ಬಹಳ ಜನ ಇಲ್ಲಿದ್ದೀರಿ, ಕುಮಾರಣ್ಣವರು ಪೂಜ್ಯ ದೇವೇಗೌಡರು ಸಾಹೇಬ್ರಿದ್ದವ್ರು ಏನ್ ಹೇಳ್ತೀರಿ, ಯಾರೋ ಹೊಸಬ್ರಿಗೆ ಅಭ್ಯರ್ಥಿ ಮಾಡಬೇಡಿ, ಯಾರು ಪಕ್ಷದಲ್ಲಿ ನಿಷ್ಠೆ ಹೊಂದಿದ್ದಾರೆ ಅವರು ಬಡವರಾಗಿದ್ರು ಪರವಾಗಿಲ್ಲ, ಅವ್ರಿಗೆ ನೀವು ಜವಾಬ್ದಾರಿಯನ್ನು ಕೊಡ್ಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಯಾರೋ ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥವ್ರು, ಯಾರೋ ಹಳಬರಿದ್ದಾರೆ, ಶಕ್ತಿ ಕಡಿಮೆ ಇದ್ರು ಸಹ ಅಂಥವ್ರಿಗೆ ಇವತ್ತು ನಾವು ಅಧ್ಯಕ್ಷರ ಜವಾಬ್ದಾರಿ ಕೊಟ್ಟಿದ್ದೀರಿ. ಹಾಗಾಗಿ ಯಾರು ಏನೇ ಅಪಪ್ರಚಾರ ಮಾಡಿದ್ರು ಸಹ ಅಧ್ಯಕ್ಷರು ಬದಲಾವಣೆ ಮಾಡೋದಿಲ್ಲ. ಅವರ ನೇತೃತ್ವದಲ್ಲೇ ಇಲ್ಲಿ ನಾವು ಕೆಲಸವನ್ನ ಮಾಡ್ತೀವಿ. ಅವರ ಅಧ್ಯಕ್ಷರ ತನಕ ಚಂದ್ರಶೇಖರ್ ಅಲ್ಲ, ಜೆ ಡಿ ಎಸ್ ಪಕ್ಷದ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ಹಾಗಾಗಿ ಅವ್ರಿಗೆ ಯಾರೇ ಪಕ್ಷದಲ್ಲಿ ಬಹಳ ಜನ ಹಣವಂತರು ಇರ್ಬೋದು, ನಿಮ್ಗೆ ಶಕ್ತಿ ಇರ್ತಕ್ಕಂಥವ್ರು ಇರ್ಬೋದು, ಆದ್ರೆ ನೀವು ಅಧ್ಯಕ್ಷರು ಅವರು ಎಷ್ಟು ದಿವಸ ಇರ್ತಾರೋ ಅವ್ರ ಜೊತೆ ಸೇರಿ ಕೆಲಸ ಮಾಡಿದ್ರೆ ಅಷ್ಟೇ ನಿಮಗೂ ಗೌರವ. ನಮ್ಗೇನೋ ಬಹಳ ಶಕ್ತಿ ಇದೆ, ನಾವು ಇನ್ನೇನೋ ಪವಾಡ ಮಾಡ್ಬಿಡ್ತೀರಿ, ನಾವು ಇನ್ಯಾರ ಹತ್ರ ಮಾತಾಡಿ ಇನ್ನೇನೋ ಮಾಡ್ಬಿಡ್ತೀರಿ ಅಂತಂದ್ರೆ, ನಾನು ಸಹ ಇಲ್ಲಿ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಒಬ್ಬ ಹಿಂದೆನೂ ಯುವ ಘಟಕದ ಅಧ್ಯಕ್ಷನಾಗಿ ಯಾರು ನಿಷ್ಠೆ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನನಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಏನು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ಉಸ್ತುವಾರಿಗಳಾಗಿ ಏನು ನಿಸರ್ಗ ನಾರಾಯಣ ಸ್ವಾಮಿ ಅಣ್ಣವರಿದ್ದಾರೆ, ಇನ್ನೊಬ್ರು ಜಗದೀಶ್ ನಾಗರಾಜ್ ಅಣ್ಣವರಿದ್ದಾರೆ. ಅವರ ನೇತೃತ್ವದಲ್ಲಿ ಪ್ರತಿಯೊಂದು ವಿಚಾರವನ್ನು ಸಹ ನಾನು, ಇದು ಪಕ್ಷ, ಪಕ್ಷದಲ್ಲಿ ಯಾರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರಿಗೆ ಇಲ್ಲಿನ ಎಲ್ಲ ಆಗು ಹೋಗುಗಳನ್ನ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ. ಹಾಗಾಗಿ ಅವ್ರಿಗೂ ಸಹ ಗೊತ್ತಿದೆ. ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಪಕ್ಷ ಸಂಘಟನೆಯನ್ನ ನಾವು ಮಾಡ್ತೀವಿ. ಅಷ್ಟೇ ಅಲ್ಲ, ಏನು ಈ ಸದಸ್ಯತ್ವ ಅಭಿಯಾನವನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ಈ ಸದಸ್ಯತ್ವ ಅಭಿಯಾನ ತಾವೆಲ್ಲ ಇಲ್ಲೇನು ಮಹಿಳಾ ಮುಖಂಡರು ಕೂತಿದ್ದೀರಿ, ಕುಮಾರಣ್ಣ ರಾಜ್ಯದಲ್ಲಿ ಮುಖ್ಯ ಮಧ್ಯಮ ವರ್ಗದ ಬಡ ಜನರಿಗೆ ಅನುಕೂಲ ಆಗಿರ್ತಕ್ಕಂಥ ಸಾಕಷ್ಟು ಕೆಲಸಗಳನ್ನ ಅವರು ಮಾಡಿದ್ದಾರೆ. ಲಾಟರಿ ನಿಷೇಧ ಇರ್ಬೋದು, ಸಾರಾಯಿ ನಿಷೇಧ ಇರ್ಬೋದು. ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಅವರೇನು ರೈತರದ್ದು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿ ದೇಶದ ಪ್ರಧಾನಮಂತ್ರಿ ಆದಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ರಿಸರ್ವೇಶನ್ ಕೊಟ್ಟಂತದ್ದು ಇರ್ಬೋದು. ಬೆಂಗಳೂರು ನಗರದಲ್ಲಿ ಇವತ್ತು ನಾವು ನೀವೆಲ್ಲ ಏನು ಇವತ್ತು ಕುಡಿಯೋ ನೀರು ಕುಡಿತಾ ಇದೀವಲ್ಲ, ಅದಕ್ಕೆ ಕಾರಣಕರ್ತರು ಪೂಜ್ಯ ದೇವೇಗೌಡರು ಸಾಹೇಬರು.
ಅಭಿನಂದನೆಗಳು ಚಂದ್ರ ಸರ್. ಈಗ ಬೆಂಗಳೂರು ಮಹಾನಗರ ಜನತಾದಳ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಸದಸ್ಯತ್ವ ಅಭಿಯಾ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ರಿ, ಅಧ್ಯಕ್ಷರು ಬಂದಿರಿ, ಏನು ಹೇಳ್ತೀರಿ ಕಾರ್ಯಕ್ರಮದ ಬಗ್ಗೆ?
ಏನು ನಮಗೆ ಹೊಸದಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷನಾಗಿ ಕಡಿಮೆ ಅವಧಿಯಲ್ಲಿ ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಏನು ಇವಾಗ ಆಲ್ರೆಡಿ ಚಾಲನೆ ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ಸದಸ್ಯತ್ವ ನೋಂದಣಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನ ಜೊತೆಗೂಡಿ ವಿಶ್ವಾಸ ತಗೊಂಡೋಗಿ ಹಂತ ಹಂತವಾಗಿ ಹೆಬ್ಬಾಳ ಕ್ಷೇತ್ರದಲ್ಲಿ ಜನತಾದಳ ಜಾತ್ಯತೀತ ಪಕ್ಷವನ್ನು ಕುಮಾರಣ್ಣನ ನಾಯಕತ್ವ, ದೇವೇಗೌಡರ ಮಾರ್ಗದರ್ಶನದಲ್ಲಿ ಏನು ಕುಮಾರಣ್ಣ ದೇವೇಗೌಡರು ಮಾಡಿದಂಥ ಸಾಧನೆಯನ್ನು ಮಾಡಿದರೆ ಬೆಂಗಳೂರಿಗೆ ಕೊಡುಗೆನ ಅವ್ರ ಕರಪತ್ರ ಹಂಚುವ ಮುಖಾಂತರ ನಾನು ಸಂಘಟನೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ
ಅಂದರೆ ಎಷ್ಟು ಸದಸ್ಯರು ಮಾಡಬೇಕಂತ ಟಾರ್ಗೆಟ್ ಕಂಡು ಇಟ್ಕೊಂಡಿದ್ರೆ ಅಲ್ಲಿ?
ಇವಾಗ ನಾನು ಒಂದು ನೂರು ಪುಸ್ತಕ ತೊಗೊಬಂದಿದ್ದೀನಿ. ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ನೂರೈವತ್ತು ತೊಗೊಂಡು ಒಂದು ಇನ್ನೂರು ಮಾಡ ಮಾಡೋಣ ಅಂದ್ಕೊಂಡಿದ್ದೀನಿ.
ಹೆಬ್ಬಾಳ ವಿಧಾನಸಭೆಗೆ ತುಂಬ ಹತ್ತಿರ ಇರುವ ಒಂದು ಪ್ರತಿಷ್ಠಿತ ಕ್ಷೇತ್ರ ಇದು. ಇಲ್ಲಿ ತುಂಬ ವರ್ಕ್ ಮಾಡಬೇಕಂತ ಅನ್ಸಲ್ವಾ ನಿಮಗೆ?
ಖಂಡಿತ ನನಗೆ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ನಾನು ಅಲ್ಲಿಗೆ ನನಗೆ ಸಂಘಟನೆ ಅನ್ನೋದು ನನಗೇನು ಕಷ್ಟ ಇಲ್ಲ. ನಾನು ಆದರೆ ಮುಂದೆ ಹಿಂದಿನ ದಿನಗಳಲ್ಲಿ ನಾನು ರಾಜ್ಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಅನುಭವ ಇದೆ. ಆ ಇದ್ರ ಮೇಲೆ ನಾನು ಕ್ಷೇತ್ರದಲ್ಲಿ ಜನತಾದಳವನ್ನು ಪಕ್ಷವನ್ನು ಕಟ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರನ್ನೂ ವಿಶ್ವಾಸ ತಗೊಂಡು ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಿ?
ಏನು ಹಳಬರು ಹಿರೀಕರನ್ನ ಆಮೇಲೆ ಯುವಕರನ್ನ ವಿದ್ಯಾರ್ಥಿಗಳನ್ನ ಆಮೇಲೆ ಕಾರ್ಮಿಕರನ್ನ ಎಲ್ಲ ಜೊತೆಗೂಡಿ ನಾನು ಮುಂದಿನ ದಿನದಲ್ಲಿ ಸಂಘಟನೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಫುಲ್ ಟೈಮು ಪಕ್ಷ ಸಂಘಟನೆಗಾದ್ರೆ ನೀವು ತೊಡಸ್ಕೊಳ್ತೀವಿ.
ಖಂಡಿತ ಫುಲ್ ಟೈಮೇ ನಾನು ರಾಜಕಾರಣ ಮಾಡಬೇಕು, ಸಂಘಟನೆ ಮಾಡ್ತೀನಿ, ಪಕ್ಷವನ್ನು ಮುನ್ನಡೆಸೋಂಥ ಕೆಲಸ ನಾನು ಹೆಬ್ಬಾಳ ಕ್ಷೇತ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತೀನಿ.
ಈಗ ಮುಂದೆ ಬಿ ಬಿ ಎಂ ಪಿ ಚುನಾವಣೆ ಬರ್ತಾ, ಅದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ತಾ ಇದ್ದೀರಾ ಅಂತ?
ಅದು ವಾರ್ಡ್ ಮಟ್ಟದಲ್ಲಿ ವಾರ್ಡಲ್ಲಿ ಯಾರೋ ನಾಯಕರು ಇದ್ದಾರೆ, ಸಂಘಟನೆ ನಮ್ಮ ಪಕ್ಷದ ನಾಯಕರುಗಳು ಇದ್ದಾರೆ, ಹಿರಿಯರು, ಅವ್ರನ್ನೆಲ್ಲ ಕುಣಿಸ್ಕೊಂಡು ಯಾರು ಮಾಡಬೇಕು ಅನ್ನೋದನ್ನ ಕೇಳಿ ನಮ್ಮ ರಾಜ್ಯ ನಾಯಕರನ್ನೆಲ್ಲ ಮಾತಾಡಿ ಮಾಡ್ತೀನಿ.
ತುಂಬ ಧನ್ ಧನ್ಯವಾದಗಳು.
ಆದಂಥ ಸಂದರ್ಭದಲ್ಲಿ ಮೊದಲನೇದು ಒಂದಂಕಿ ಲಾಟರಿ ನಿಷೇಧ ಮಾಡಿದ್ರು, ಹೆಣ್ಣು ಮಕ್ಕಳಿಗೆ ಸೈಕಲ್ ಕೊಟ್ಟರು, ಮತ್ತೆ ಸಾರಾಯಿ ನಿಷೇಧ ಮಾಡಿದ್ರು, ಮತ್ತೆ ಎಲ್ಲ ರೀತಿಯ ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ರು. ಆದರೆ ಇವತ್ತು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸದಸ್ಯತ್ವದ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಬೆಂಗಳೂರು ನಗರಾದ್ಯಂತ ಸುಮಾರು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೋಂದಣಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ರಮೇಶ್ ಗೌಡರವರು. ಅವ್ರ ಜೊತೆಗೂಡಿ ನಾವು ಸಹ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಇಂಥ ಒಬ್ಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾಯಕರು ಬೆಂಗಳೂರಿಗೆ ಬಹಳ ಹಿಂದೆನೆ ಬಂದಿದ್ರೆ ಭವಿಷ್ಯ ಏನು ಈ ಪಕ್ಷಕ್ಕೆ ಎಲ್ಲೂ ಡ್ಯಾಮೇಜ್ ಆಗ್ತಿದ್ದಂಗೆ ಇರ್ಬೋದು ಅಂತ ನಾನು ಇವತ್ತು ಭಾವಿಸಿದ್ದೇನೆ. ತಾವೆಲ್ಲರೂ ಕೂಡ ಇವತ್ತು ಸದಸ್ಯತ್ವ ನೋಂದಣಿಯಲ್ಲಿ ಭಾಗವಹಿಸಿದ್ದೀರಿ. ಕುಮಾರಣ್ಣವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ದೇವೇಗೌಡ ಅಪ್ಪಾಜಿಯವರ ಜೀವನವನ್ನ ಈ ರಾಜ್ಯದ ಜನತೆಗೆ ಮುಡುಪಾಗಿಟ್ಟು ಹೋರಾಟ ಮಾಡ್ಕೊಂಡ್ ಬಂದಿರೋದು, ಅದೇ ತರ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇವತ್ತು ಎಲ್ಲರ ಜೊತೆ ಒಡನಾಡಿಯಾಗಿ ಒಬ್ಬ ಬ ಎಲ್ಲ ಜಾತಿ ಜನಾಂಗದ ಮಗನ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ತಾವೆಲ್ಲರೂ ಕೂಡ ಮುಂಬರುವ ಏನು ಬಿ ಬಿ ಎಂ ಪಿ ಚುನಾವಣೆಗೆ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲ ಮುಖಂಡರ ಮೇಲೆ ಇದೆ. ಯಾಕೆಂದ್ರೆ ಇವತ್ತು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಏಳೆಂಟು ವಾರ್ಡ್ಗಳಿದೆ. ಅದರಲ್ಲಿ ಕನಿಷ್ಠ ಪಕ್ಷ ಒಂದು ಎರಡು ವಾರ್ಡ್ ಆದ್ರೂ ಕೂಡ ನಿಮಗೆ ತೆಕ್ಕೆಗೆ ಬರುವಂತ ಅವಕಾಶ ಇದೆ. ಮೈತ್ರಿ ಪಕ್ಷ ಇವತ್ತು ನಾವು ಏನಿವತ್ತು ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀವಿ, ನಮಗೂ ಕೂಡ ಸೀಟ್ಗಳ ಹೊಂದಾವಣಿಕೆ ಮಾಡಿಕೊಂಡು ಅವಕಾಶ ಸಿಗ್ತದೆ. ತಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಪಕ್ಷ.
ದಳದ ಅಧ್ಯಕ್ಷರು, ಮಾಜಿ ಶಾಸಕರು, ನಮ್ಮೆಲ್ಲರ ಆತ್ಮೀಯರು ಆದ ರಮೇಶ್ ಗೌಡ್ರವರೇ, ಮಾಜಿ ಶಾಸಕರಾದ ನಿಸರ್ಗ ನಾರಾಯಣ ಸ್ವಾಮಿ ಅವರೇ, ಹಾಗೆ ಮು ಎಲ್ಲರ ಜನತಾದಳದ ಜನರ ಪಕ್ಷದ ಹಿರಿಯ ನಾಯಕರಾದ ಮುನಿಯಪ್ಪನವರು, ಚಿಕ್ಕಬಳ್ಳಾಪುರ ಕ್ಷೇತ್ರ ಅಧ್ಯಕ್ಷರು ಮತ್ತು ನಮ್ಮೆಲ್ಲರ ಆತ್ಮೀಯರು, ಹಾಗೆ ನಾಗರಾಜ್ ಅವರು, ಗೋವಿಂದೇಗೌಡರು, ಹಾಗೆ ಹರೀಶ್ ಅವರು, ರಾಜು ಅವರು, ಹಿಂದೆ ಹೆಬ್ಬಾಳ ಕ್ಷೇತ್ರದ ಅಧ್ಯಕ್ಷರಾಗಿದ್ದರು, ಗೋಪಾಲ್ ಅವರು, ಚಂದ್ರ ಅವರೇ, ಹಾಗೆ ಪಾಂಡವರೇ, ಸೂರ್ಯಪ್ರಕಾಶ್ ಅವರೇ, ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೇ, ಅವರಿಗೆ ರೆಕಮೆಂಡ್ ಮಾಡಿದ್ದಾರೆ. ಜೊತೆಗೆ ನಿಮ್ಮೆಲ್ಲರೂ ಸಹಕಾರ ಅವ್ರಿಗೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಯಶಸ್ವಿ ಅಧ್ಯಕ್ಷ ಆಗಲಿಕ್ಕೆ ತಮ್ಮೆಲ್ಲರೂ ಸಹಕಾರವನ್ನು ಬಯಸ್ತೇನೆ. ಇವತ್ತು ನಮ್ಮ ಸಭೆ ಏರ್ಪಡಿಸಿದ ಉದ್ದೇಶ ಏನಪ್ಪ ಅಂದರೆ ಸದಸ್ಯತ್ವ ನೋಂದಣಿ ಮತ್ತು ಬೂತ್ ಸಮಿತಿ ರಚನೆ. ಸದಸ್ಯತ್ವ ನೋಂದಣಿ ಅಂದರೆ ಏನು, ಅದು ಯಾತಕ್ಕೆ ಮಾಡಬೇಕು, ಅದರಿಂದ ನಮಗೇನು ಲಾಭ, ಇದನ್ನು ನಾವು ತಿಳ್ಕೊಳ್ಳೋಕ್ಕೋಸ್ಕರ ಇವತ್ತಿನ ಸಭೆಯನ್ನು ಏರ್ಪಡಿಸಿದ್ವಿ. ಸದಸ್ಯತ್ವ ನೋಂದಣಿ ಅಂದರೆ ಈ ಥರ ಒಂದು ಮೆಂಬರ್ಶಿಪ್ ಪುಸ್ತಕ ಇರ್ತದೆ. ಯಾವುದೇ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗದಲ್ಲಿ ರಿಜಿಸ್ಟರ್ ಮಾಡುವಾಗ ಅವರು ಪಕ್ಷದ ಸದಸ್ಯರ ನೋಂದಣಿಯನ್ನು ಅಲ್ಲಿ ಕಳಿಸ್ಕೊಡ್ಬೇಕಾಗ್ತದೆ. ಇದು ಒಂದು ಸಕ್ರಿಯ ಸದಸ್ಯರಾಗಲಿಕ್ಕೆ ಒಂದು ಪುಸ್ತಕ ಮಾಡಿದ್ರೆ ನೀವು ಸಕ್ರಿಯ ಸದಸ್ಯರಾಗ್ತೀರಾ, ನಿಮಗೆ ಎಲಿಜಿಬಿಲಿಟಿ ಬರ್ತದೆ ಒಂದು ಪದಾಧಿಕಾರಿ ಆಗಲಿಕ್ಕೆ ಅಥವಾ ಚುನಾವಣೆಗೆ ನಿಲ್ಲಲಿಕ್ಕೆ. ಪಕ್ಷದಿಂದ ಒಂದು ಅಧಿಕೃತವಾಗಿ ನಿಮಗೆ ಸಕ್ರಿಯ ಸದಸ್ಯರಾದರೆ ಕಚೇರಿಯ ರಿಜಿಸ್ಟ್ರಲ್ಲಿ ನಿಮ್ಮ ಹೆಸರು, ಫೋನ್ ನಂಬರು ಮತ್ತು ವಿಳಾಸಗಳು ಎಲ್ಲವೂ ಇರ್ತವೆ. ಈ ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಪಕ್ಷಕ್ಕೆ ಒಂದು ಶಕ್ತಿ ಬರ್ತದೆ. ಚುನಾವಣಾ ಆಯೋಗ ನಮ್ಮ ಪಕ್ಷದ ಚಿಹ್ನೆ ಆಗಲಿ, ಬಾವುಟನಾಗಲಿ ಗುರುತಿಸಿ ಅಥವಾ ಅದೊಂದು ಕೊಟ್ಟಿರುವಂಥದ್ದನ್ನು ಉಳಿಸ್ಕೊಳ್ಬೇಕಂದ್ರೆ, ಮಾನ್ಯತೆ ಮಾಡ್ಕೋಬೇಕು ಅಂತಂದರೆ ಎರಡು ವರ್ಷಕ್ಕೊಂದ್ಸರಿ ನಾವು ಚುನಾವಣೆ ನವೀಕರಣ ಮಾಡಿ, ಈ ಮೆಂಬರ್ಶಿಪ್ ನವೀಕರಣ ಮಾಡಿ ಅಲ್ಲಿಗೆ ಸ ಸಲ್ಲಿಸಬೇಕಾಗತ್ತೆ. ಅದರಿಂದ ನಮ್ಮದು ಒಂದೇ ಪಕ್ಷ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಸಹ ಸದಸ್ಯತ್ವ ನೋಂದಣಿ ಮಾಡ್ತವೆ. ಹಾಗೆ ಬೆಂಗಳೂರು ನಗರದಲ್ಲಿ ಇಪ್ಪತ್ತು.